ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಇರ್ಬೋದು, ಇಲ್ಲಿಂದ ಬೈ ಮಾಡಿದರೆ ಇಲ್ಲಿಗೆ ಇಷ್ಟು ದೂರ ಮೂವ್ ಆಗುತ್ತೆ, ಅದು ಇದು ಸ್ಟೋರಿಗಳು ಯಾವುದನ್ನು ಹೇಳೋದಿಲ್ಲ. ನಾನು ಏನೇ ಇದ್ರೂ ಲೈಕ್ ಆಫ್ಲೈನಲ್ಲಿ ನನ್ನದೇ ಆದಂಥ ಲೈಕ್ ಆನ್ಲೈನ್ ವೆಬಿನಾರ್ ಕ್ಲಾಸ್ ಇದೆ. ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಕಲಿಯೋ ಕಡೆ ಫೋಕಸ್ ಮಾಡಿ ಆ್ಯಂಡ್ ನೀವು ಕಂಪ್ಲೀಟ್ ಡೀಟೇಲ್ಸ್ನ ಓದಿ ದಯವಿಟ್ಟು. ಅದರಲ್ಲಿ ನಿಮಗೆ ಕಂಫರ್ಟಬಲ್ ಅನಿಸಿದರೆ ಮಾತ್ರ ಜಾಯ್ನ್ ಆಗಿ. ನಾನು ಯಾರಿಗೂ ಕ್ಲಾಸ್ ಜಾಯ್ನ್ ಆಗಿ ಅಂತ ಫೋರ್ಸ್ ಮಾಡೋದಿಲ್ಲ, because it's ಅವ್ರವ್ರ ಕಂಫರ್ಟಬಿಲಿಟಿ, ಅದ್ರ ಮೇಲೆ ಅವರು ಕಂಫರ್ಟಬಲ್ ಅನಿಸಿದರೆ ಮಾತ್ರ ಜಾಯ್ನ್ ಆಗಿ ಅನ್ನೋದು ಅದು ನನ್ನ ಉದ್ದೇಶ. So and one more thing, class ಬಂದು ಈ ಫ್ರೈಡೇ ಇದೆ. ಫ್ರೈಡೇ ಮೀನ್ಸ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಸಂಜೆ ಇದೆ. ನಿಮಗೆ ಕಂಫರ್ಟಬಲ್ ಅನಿಸಿದರೆ ಹಾಲಿಡೇನೂ ಕೂಡ ಇದೆ. ನಮಗೂ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಬೆಳಗ್ಗೆ ನಮ್ಮದು ಮುಗ್ದಿರುತ್ತೆ. ಸೊ ಹಾಗಾಗಿ ಸಂಜೆ ಕ್ಲಾಸ್ ಇಟ್ಕೊಂಡಿದ್ದೀನಿ. ನಿಮಗೇನೋ ಕಂಫರ್ಟಬಲ್ ಅನಿಸಿದರೆ ಜಾಯ್ನ್ ಆಗಿ ಕಲೀರಿ, ನೋ ಫೋರ್ಸ್. Because ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲಾದರೂ ಕಲೀರಿ, ನನ್ನ ಹತ್ರನೇ ಕಲೀರಿ ಅಂತ ಹೇಳೋದಿಲ್ಲ. ನಿಮಗೆ ಲೈಕ್ ಇದು ಓಷನ್, ಇದು ಸಮುದ್ರ, ಇದು ನೀವು ಎಲ್ಲಿ ಕಲ್ತರು ಯಾವ ಥರ ಕಲ್ತರು ನಿಮ್ಮದೇ ಅದು ಎಫರ್ಟು ಕೂಡ ಸ್ವಲ್ಪ ಇರಲೇಬೇಕು. ಆವಾಗಲೇ ನೀವು ಮಾರ್ಕೆಟಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಕ್ಲಿಯರ್ ಕಟ್ಟಾಗಿ ನಾನು ಸ್ಟೂಡೆಂಟ್ಸ್ಗೂ ಕೂಡ ಗೈಡ್ ಮಾಡಿದೆ, ಮಾರ್ಕೆಟ್ ಇದೇ ಥರ ಆಗುತ್ತೆ ಅಂತ. ನಿನ್ನೆ ನಾನು because end of the day analysis ವೀಡಿಯೋನ ಪೋಸ್ಟ್ ಮಾಡ್ತೀನಿ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದೆ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ just done for the day, 18,000 happy. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ಸಿಂಗಲ್ ಟ್ರೇಡ್, PE trade, ಅದಕ್ಕಿಂತ ಜಾಸ್ತಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಏನಕ್ಕೆ ಅಂತ ಅನ್ನೋದು ಕೂಡ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸಿ ಮಾರ್ಕೆಟ್ ಇವತ್ತೊಂದು ಸೈಡ್ ವೇಸ್ ಬೀಳುತ್ತೆ ಅನ್ನೋದು ಕ್ಲಿಯರಾಗಿ ಗೊತ್ತಿತ್ತು. ಯಾಕೆ ಸೈಡ್ ವೇಸ್ ಬೀಳುತ್ತೆ ಏನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಕ್ಲಾಸಲ್ಲಿ ಏನು ಎಕ್ಸ್ಪ್ಲೈನ್ ಮಾಡಿದೆ I just ಅದನ್ನು ನಾನು ನಿಮಗೆ ರಿಪೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿನ್ನೆ ಮಾರ್ಕೆಟು ಲೈಕ್ ಎಲ್ಲ ಅಂದ್ಕೊಂಡಿದ್ರು ಮಾರ್ಕೆಟಲ್ಲಿ ಅದು because of Hindenburg news market ಕೆಳಗಡೆ ಹೋಗುತ್ತೆ ಅಂತ. ಬಟ್ ಮಾರ್ಕೆಟ್ ನಿನ್ನೆ ಏನು ಮಾಡ್ತು, ಮಾರ್ಕೆಟ್ ಕೆಳಗಡೆ ಹೋಗಲಿಲ್ಲ. ಓಕೆನಾ? ಎಷ್ಟು ಜನ ಶಾರ್ಟ್ ಸೆಲ್ ಮಾಡ್ಕೊಂಡು ಕೂತಿದ್ದವ್ರನ್ನೆಲ್ಲರನ್ನೂ ವಿ ಶೇಪಲ್ಲಿ ಕವರ್ ಮಾಡ್ತು. ಸೊ ಅಗೇನ್ ವೆಯ್ಟ್ ಮಾಡಿ ಬ್ರೇಕ್ಔಟ್ ಆಗಲಿಲ್ಲ, ಅಗೇನ್ ಕ್ಲೋಸ್ ಆಯಿತು. Maybe because end of the day some profit bookings ಕೂಡ ಬಂದಿರ್ಬೋದು, ಅವ್ರಿಗೆ ಅವ್ರ ಟಾರ್ಗೆಟ್ ಕೂಡ ಸಿಕ್ಕಿರ್ಬೋದು. ಸೊ ಎರಡರಲ್ಲೊಂದು. ಸೊ ನಾನು ಇವಾಗ ಏನಾಗಿತ್ತು ನಿಮಗೆ ಕ್ಲಿಯರ್ ಕಟ್ಟಾಗಿ ಆಪ್ಷನ್ ಸೆಲ್ಲರ್ಗೆ ಒಂದು ಆಪ್ಷನ್ ಕ್ಲಿಯರಾಗಿ ಸಿಕ್ತಿತ್ತು. Because bank ನಿಫ್ಟಿದು ಗುರುವಾರ ರಜೆ ಇರೋದ್ರಿಂದ 15ನೇ ತಾರೀಕು ನಾಳೆ ಎಕ್ಸ್ಪೈರಿ ಇದೆ. ಸಾರಿ, ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡರದ್ದು ನಾಳೆನೇ ಎಕ್ಸ್ಪೈರಿ ಇರೋದ್ರಿಂದ ಪ್ರೀಮಿಯಮ್ಮು ಸ್ಪೈಕ್ ಆಗಿತ್ತು ನಿನ್ನೆ. Because of moment premium ಎರಡು ಕಡೆ ಸ್ಪೈಕ್ ಆಗಿತ್ತು. ಸೊ ಸ್ಟ್ರಾಡಲ್ ಮಾಡೋರಿಗೆ, ಸ್ಟ್ರಾಡಲ್ ಸ್ಟ್ರ್ಯಾಂಗಲ್ ಮಾಡೋರಿಗೆ ಹೈ ಲೋ ಕ್ಲಿಯರಾಗಿ ಸಿಕ್ತಿತ್ತು. ಮಾರ್ಕೆಟು ಮಿಡ್ಡಲ್ಲಿ ಕ್ಲೋಸ್ ಆಗಿತ್ತು. ಸೊ ಇಲ್ಲಿ ಸ್ಟ್ರಾಡಲ್ ಸ್ಟ್ರ್ಯಾಂಗಲ್ ಮಾಡಿದ್ರೆ ಕ್ಲಿಯರ್ ಕಟ್ಟಾಗಿ ಅವ್ರಿಗೊಂದು ಪೊಸಿಷನ್ ಈಸಿಯಾಗಿ ಸಿಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು ಪ್ರೀಮಿಯಂ ಮೆಲ್ಟ್ ಆಗುತ್ತೆ ಅನ್ನೋದು ಗೊತ್ತಿರೋದೆ. ಸೊ ಹಾಗಾಗಿನೇ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟು ಎರಡು ಸೈಡ್ ಡ್ರಿವನ್ ಮಾಡುತ್ತೆ ಅಂತ. ಇವತ್ತೇನು ಮಾಡಿದೆ market, flattish open, first small swing, ಆಮೇಲೆ ಬೈ ಸ್ವಿಂಗು, ಆಮೇಲೆ ಸೆಲ್ಲಿಂಗ್ ಸ್ವಿಂಗು, ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಆಯಿತು. ನಾನು ಕ್ಲಿಯರ್ ಕಟ್ಟಾಗಿ ಪೊಸಿಷನ್ನ ಎಲ್ಲಿ ಮಾಡಿದ್ದೀನಿ, ಪೊಸಿಷನ್ನ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸಿ, ಮಾರ್ಕೆಟಲ್ಲಿ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಫಸ್ಟು ಒಂದು ಸೈಡು ಸ್ವಲ್ಪ ಸೆಲ್ಲಿಂಗ್ ತೊಗೊಬಂದರು, ಇಮಿಡಿಯೇಟಾಗಿ ಬೈಯಿಂಗ್ ಹೋದರು. ಅಗೇನ್ ಸ್ವಲ್ಪ ಸೆಲ್ಲಿಂಗ್ ಬಂದು ಫೋಲ್ಡ್ ಮಾಡ್ತಿತ್ತು ಮಾರ್ಕೆಟ್. ಯಾವಾಗ ಹೋಲ್ಡ್ ಮಾಡ್ತಿತ್ತು, ಈ ಕ್ಯಾಂಡಲ್ ಕ್ಲೋಸ್ ಆಗ್ತಿದ್ದಂಗೆ ನಾನು ಟ್ರೇಡ್ನ ತೊಗೊಂಡೆ. ಆ್ಯಂಡ್ ಆಲ್ಮೋಸ್ಟ್ ನಾನು ಇಲ್ಲಿಗೆ ಬರೋದ್ರೊಳಗಡೆ ನಂದು ಟಾರ್ಗೆಟ್ ರೀಚ್ ಆಗಿತ್ತು ಕೂಡ. ಇಲ್ಲಿ ಈ ಕ್ಯಾಂಡಲಲ್ಲೂ ನಾನು ವೆಯ್ಟ್ ಮಾಡ್ತಿದ್ದೆ, ಸ್ವಲ್ಪ ಬ್ರೇಕ್ಔಟ್ ಆಗಿದೆ, ಇನ್ನೊಂದು ಕ್ಯಾಂಡಲ್ ಬರ್ಬೋದೇನೋ ಅಂತ. ಮತ್ತೋಗಿ ರಿವರ್ಸ್ ಹೋಗಿ ಮತ್ತೆ ರಿಟರ್ನ್ ಬಂತು. ನಾನು ಇಲ್ಲೇ ಎಲ್ಲೋ ಪ್ರಾಫಿಟ್ನ ಬುಕ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಬೀಳೋ ಚಾನ್ಸಸ್ ಹೆವಿ ಇದೆ. ಆ್ಯಂಡ್ ಪ್ರೈಸ್ ಆ್ಯಕ್ಷನ್ ಪ್ರಕಾರ ಕ್ಲಿಯರ್ ಕಟ್ಟಾಗಿ price action, pull back, M pattern, clear ಕಟ್ಟಾಗಿ ಒಂದು ಎಮ್ ಪ್ಯಾಟ್ರನ್ ಬ್ರೇಕ್ ಡೌನ್ ಇದು. ಸೊ ಹಾಗಾಗಿನೇ ಇಲ್ಲಿ ನಾನು ಟ್ರೇಡ್ ಮಾಡಿದ್ದು, ಒಂದು ಪೊಸಿಷನ್ ಸೆಲ್ಲಿಂಗ್ ಸೈಡ್ ಪೊಸಿಷನ್ ಸಿಗುತ್ತೆ ಅಂತ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ ಪ್ಯಾಟ್ರನ್ ಕೂಡ. ಸೊ ನಿಮಗೆ ಆ ಥರ ಏನಕ್ಕೆ ಇದನ್ನು ಸೈಡ್ ವೇಸ್ ಬೀಳುತ್ತೆ ಅಂದರೆ, ನಿಮಗೆ ಓವರ್ ಆಲ್ ಮಾರ್ಕೆಟ್ ಸ್ಟ್ರಕ್ಚರ್ ಬಗ್ಗೆನೂ ಹೇಳಿದೆ, ಸ್ಮಾಲ್ ಸ್ಟ್ರಕ್ಚರ್ ಬಗ್ಗೆನೂ ಹೇಳಿದೆ. ಅದಾದಮೇಲೆ ಏನಕ್ಕೆ ಟ್ರೇಡಿಂಗ್ ಮಾಡಲಿಕ್ಕೆ ಇವಾಗ ಇಂಟ್ರೆಸ್ಟ್ ಇಲ್ಲ, ಏನಕ್ಕೆ ಅಂದರೆ because ಮಾರ್ಕೆಟಲ್ಲಿ ಸೈಡ್ ವೇಸ್ ಇದೆ, ಪ್ರೀಮಿಯಂ ಮೆಲ್ಟ್ ಆಗ್ತಿದೆ ಮಾರ್ಕೆಟ್. ಅಂಟಿಲ್ ಅನ್ಲೆಸ್ ನಿಮಗೆ ನಿನ್ನೆ ಲೋ ಏನಿದೆ, ಈ ನಿನ್ನೆ ಲೋನ ಕಟ್ ಮಾಡ್ದಲೇ ಯಾವುದೇ ಕಾರಣಕ್ಕೂ ಬೈಯರ್ ಪೊಸಿಷನ್ ಬಿಡೋದಿಲ್ಲ ಬಿಗ್ ಪ್ಲೇಯರ್, ಓಕೆನಾ? ಅವನಿಗೆ ಒಳ್ಳೆ ಪ್ರೀಮಿಯಂ ಡಿಕೆ ಕೂಡ ಸಿಕ್ಕಿದೆ. ಅಲ್ಲ ಇಲ್ಲ ಅದು ಆಗಲ್ಲ ಅಂದರೆ ಇವತ್ತಿನ ಹೈ ಏನು 360 ಇದೆಯಲ್ಲ, ಈ ಲೆವೆಲ್ನ ಬ್ರೇಕ್ಔಟ್ ಆಗದಲ್ಲೇ ಒಂದು ಸ್ಮಾಲ್ ಬೈಯಿಂಗ್ ಮೂವ್ ಅಂತೂ ಬರೋದಿಲ್ಲ ಮಾರ್ಕೆಟಲ್ಲಿ. ಈ ಎರಡರ ಮಧ್ಯದಲ್ಲಿ ಮಾರ್ಕೆಟ್ ನಿಂತಿದ್ರೆ ಮಾರ್ಕೆಟು ಈ ಥರ ಲೋಯರ್ ಹೈ ಮತ್ತು ಆ ಲೋಯರ್ ಲೋ ಮಾಡುತ್ತೋ ಇಲ್ಲ ಮತ್ತೆ ಇನ್ನೊಂದು ಸಲ ಸ್ಮಾಲ್ ಡಿಪ್ ಕೊಟ್ಟು ಸ್ಮಾಲ್ ಡಬ್ಲ್ಯೂ ಪ್ಯಾಟ್ರನ್ ಮಾಡ್ಕೊಳ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಮಾರ್ಕೆಟ್ ಅಂತೂ ಸೈಡ್ ವೇಸ್ ನಿಲ್ಲಬೇಕು. ಇವತ್ತು ಸೈಡ್ ವೇಸ್ ನಿಲ್ಲುತ್ತೆ. ಇವತ್ತು ಸೈಡ್ ವೇಸ್ ಬಿದ್ದರೆ ಡೆಫಿನೆಟಾಗಿ ನಾಳೆ ಒಂದು ಯಾವ್ದಾದ್ರು ಒಂದು ಸೈಡಿಗೆ ಒಂದು ಮೂಮೆಂಟ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಈಸಿಯಾಗಿ. ಎಕ್ಸ್ಪೈರಿ ಕೂಡ ಇರೋದ್ರಿಂದ ಒಂದು ಮೂಮೆಂಟ್ ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ. So this is called analysis. ಈ ಥರ ನಿಮ್ಮ ಮೈಂಡ್ಸೆಟ್ನ ಅನಾಲಿಸಿಸ್ ಕಡೆ ಪುಷ್ ಮಾಡ್ಕೊಬೇಕು. ನಿನ್ನೆ ಮೈಂಡ್ಸೆಟ್ಗೂ ಇವತ್ತು ಮೈಂಡ್ಸೆಟ್ಗೂ ಕ್ಲಿಯರಾಗಿ ಗೊತ್ತಾಯ್ತಾ? ಸೇಮ್ ಥಿಂಗ್ ನಾನು ಕ್ಲಾಸಲ್ಲಿ ಕೂಡ ಗೈಡ್ ಮಾಡಿದ್ದೀನಿ ಸ್ಟೂಡೆಂಟ್ಸ್ಗಳಿಗೆ. ಇವತ್ತು ಕೆಲವರು ನನಗೆ ಇವಾಗ ಜಸ್ಟ್ ನೋಡ್ತಿದ್ದೆ, ಕೆಲವೊಂದು ಸ್ಕ್ರೀನ್ಶಾಟ್ಗಳು ಬಂದಿದೆ, ಕೆಲವು ಲಾಸ್ ಕೂಡ ಇದೆ. ಪ್ರಾಫಿಟ್ಟೇ ಎಲ್ಲರೂ ಇರೋಕ್ಕೆ ಸಾಧ್ಯನೂ ಇಲ್ಲ, because it's a market. ನಿಮಗೆ ಫೋಮೋ ಬಿಡೋವರೆಗೂ ಲಾಸ್ ಮಾಡ್ಕೊಂಡಿರೋರು, ಫೋಮೋ ಟ್ರೇಡ್ ಮಾಡಿರೋರು, ಪ್ರಾಫಿಟ್ ಮಾಡಿರೋರು ಡೆಫಿನೆಟಾಗಿ ಅವ್ರು ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದಾರೆ. ಈಗ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದೀನಿ. ಅಫ್ಕೋರ್ಸ್ ಪ್ರಾಫಿಟ್ ಕಡಿಮೆ ಇರ್ಬೋದು, it's not important. ನಿಮಗೆ ಎವ್ರಿ ಡೇ ಸೇಮ್ ಪ್ರಾಫಿಟ್ ಆಗಬೇಕು ಅನ್ನೋದು ದೊಡ್ಡ ಸುಳ್ಳು. ಎವ್ರಿ ಡೇ ಸೇಮ್ ಪ್ರಾಫಿಟ್ ಮಾಡೋಕ್ಕಾಗಕ್ಕೆ ಸಾಧ್ಯನೂ ಇಲ್ಲ. ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ನಮ್ಮ ದಿನ ಟಾರ್ಗೆಟ್ ರೀಚ್ ಆಯಿತಾ, I just move out from the market. ನನಗೆ ದಿನಕ್ಕೆ 10,000 ರಿಂದ 15,000 ದುಡ್ಕೊಂಡು I more than happy. I say thanks to market. ಯಾರೂ ಕೊಡಲ್ಲ ದಿನಕ್ಕೊಂದು 2 ಅವರಲ್ಲಿ ಆ ದುಡ್ಡನ್ನ. ಅದಕ್ಕಿಂತ ಇನ್ನೇನು ಬೇಕು ಮಾರ್ಕೆಟ್ಗೆ? Thanks ಹೇಳಿ ಟಾಟಾ ಬಾಯ್ ಬಾಯ್ ಹೇಳೋದನ್ನ ಕಲೀರಿ ನೀವು. ಓವರ್ ಟ್ರೇಡಿಂಗ್ ಮಾಡೋದನ್ನ ಬಿಡಿ, ಎಲ್ಲದು ಈಸಿ ಆಗುತ್ತೆ. ಇಷ್ಟು ನಾನು ನಿಮಗೆ ಇವಾಗ ಏನು ಎಕ್ಸ್ಪ್ಲೈನ್ ಮಾಡಿದೆ, ಇದನ್ನು ನೀವು ಆಪ್ಷನ್ ಚೈನ್ ಹೋಗಿ ನೋಡಿದ್ರು ನಿಮ್ಮ ಕಣ್ಣಿಗೆ ಅದೇ ಕಾಣುತ್ತೆ, ಓಕೆನಾ? ಆಪ್ಷನ್ ಚೈನಲ್ಲಿ ಹೋಗಿ ನೋಡಿದ್ರು 24,500.
24,500 highest open interest ಇರುತ್ತೆ. 24,200 ಇಲ್ಲ 24,000ಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನಿಂತಿರುತ್ತೆ ಮಾರ್ಕೆಟಲ್ಲಿ. ಮತ್ತು ಸೆಕೆಂಡ್ ಸ್ವಲ್ಪ ರಿಸ್ಕಿ ತೊಗೊಳ್ಳೋರು 24,400 ಕೂಡ ಶಾರ್ಟ್ ಮಾಡ್ಕೊಂಡು ಕೂತಿರ್ತಾರೆ. ಇನ್ನೊಬ್ಬ ಸ್ಮಾಲ್ ಸ್ಟ್ರಾಂಗಲ್ ಮಾಡೋರು 200, 300 ತನಕ, 250 ತನಕ ಇದು ಮಾಡ್ಕೊಂಡು ಕೂತಿರ್ತಾರೆ. ಸೊ ಮಾರ್ಕೆಟ್ ಏನು ಇವತ್ತು ನೀವು ಹೇಳ್ತಿರಲ್ಲ, ಒಂದು ಮದರ್ ಕ್ಯಾಂಡಲ್ ಒಳಗಡೆ ಒಂದು baby candle, this is called ಇವತ್ತು may be very high chance ಒಂದು ಬೇಬಿ ಕ್ಯಾಂಡಲ್ ಆಗ್ಬೋದು. ಇನ್ಸೈಡ್ ಕ್ಯಾಂಡಲು, ಬೇಬಿ ಕ್ಯಾಂಡಲು, ಛೋಟಾ ಕ್ಯಾಂಡಲು ಏನಾರು ಅಂದ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಿದ್ದು ಹೆಸರಿಟ್ಕೊಳ್ಳಿ ನಿಮ್ಮ ಕ್ಯಾಂಡಲ್ಗಳಿಗೆ. Because ನಾನು ಕ್ಯಾಂಡಲ್ಸ್ಗಳನ್ನ ಯೂಶ್ವಲಿ ನೋ ಟ್ರೇಡ್ ಮಾಡಲ್ಲ. I am just combination of buyers and seller mindset ಮೇಲೆ ನಾನು ಟ್ರೇಡ್ ಮಾಡೋದು. ಒಬ್ಬ ಪೊಸಿಷನ್ ಬಿಟ್ಟರೆ ಇನ್ನೊಬ್ಬ ದುಡ್ಡು ಮಾಡ್ಬೋದು ಅನ್ನೋದಷ್ಟೇ ನನಗೆ ಗೊತ್ತಿರೋದು ಮಾರ್ಕೆಟಲ್ಲಿ. ಅದನ್ನು ಬಿಟ್ಟು ಈ ಕ್ಯಾಂಡಲ್ ಬಂದ್ರೇ ನಿಮಗೆ ದುಡ್ಡಾಗುತ್ತೆ, ಈ ಕ್ಯಾಂಡಲಲ್ಲೇ ನೀನು ಟ್ರೇಡ್ ಮಾಡಬೇಕು, ಇದೇ ಕ್ಯಾಂಡಲಲ್ಲೇ ನನಗೆ ಪ್ರಾಫಿಟ್ ಬುಕ್ ಮಾಡಬೇಕು, ಅದೆಲ್ಲ ಸುಳ್ಳು. ಅದೆಲ್ಲದನ್ನು ಸುಮ್ಮನೆ ಹೇಳಲಿಕ್ಕೆ ಸ್ಟೋರಿ ಬುಕ್ಕಲ್ಲಿರೋ ಸ್ಟೋರಿಗಳನ್ನ ತುಂಬ ಚೆನ್ನಾಗಿ ಹೇಳ್ಬೋದು. ಅದನ್ನು ಖಾರ ಮಸಾಲ ಹಾಕಿ ಹೇಳೋರು ತುಂಬ ಚೆನ್ನಾಗಿ ಹೇಳ್ತಾರೆ. ನಮ್ಗೆ ಅಷ್ಟು ಖಾರ ಮಸಾಲ ಹಾಕೋಕ್ಕೆ ಬರೋಲ್ಲ. ನಾವು ಡೈರೆಕ್ಟಾಗಿ ಏನಿದೆ ಮಾರ್ಕೆಟಲ್ಲಿ ಸಿಂಪಲ್ ವೇಯಲ್ಲಿ ಸಿಂಗಲ್ ಲೈಯಲ್ಲಿ ಹೇಳೋದು ನನ್ನ ಉದ್ದೇಶ. I always love simplicity, so simplify ಮಾಡ್ಕೊಂಡಂಗೆ ಇರೋದು. ಆ್ಯಂಡ್ ತುಂಬ ಜನ ಕೇಳ್ತೀರಾ, ಸರ್ ನೀವು ಬ್ಯಾಂಗ್ಳೂರಲ್ಲಿದ್ದೀರಾ, ನಮಗೆ ಸಿಕ್ಕಿ ಹಾಗೆ ಹೀಗೆ ಅಂತ. ನೋಡಿ, ನನಗೆ ನನ್ನ ಪ್ರೈವೇಟ್ ಲೈಫ್ ಕೂಡ ತುಂಬಾ ಇಂಪಾರ್ಟೆಂಟು. ಆರಾಮ್ಸೆ ಲೈಕ್ ನಾನು ಹೊರಗಡೆ ಎಂಜಾಯ್ ಮಾಡ್ಕೊಂಡು ಈಗ ಎಲ್ರಿಗೂ ಸಿಗ್ತಲೇ ಕೂತ್ಕೊಂಡ್ರೆ ನನ್ನ ಪರ್ಸ್ನಲ್ ಲೈಫ್ ಕೂಡ ಬೇಕಲ್ಲ, ಅದನ್ನು ಕೂಡ ನಾನು ಮಾರ್ಕೆಟಿಗೆ ಬಂದಿದ್ದೆ ನಮ್ಮ ಫಿನಾನ್ಷಿಯಲ್ ಫ್ರೀಡಮು ಮತ್ತು ಪೀಸ್ಫುಲ್ ಮೈಂಡ್ಸೆಟ್ಗೋಸ್ಕರ. ಇನ್ನೊಬ್ಬರು ಕೆಳಗಡೆ ಕೆಲಸ ಮಾಡಿ ಆ ಹೆರಾಸ್ಮೆಂಟ್ಗಿಂತಲೂ ಬೆಟರು ಮಾರ್ಕೆಟಲ್ಲಿ ನಮಗೆ ದುಡ್ದು ಕೊಟ್ಟಷ್ಟು ಕೊಡುತ್ತೆ ಅನ್ನೋದನ್ನು ನಂಬ್ಕೊಂಡು ಬಂದೆ. ಮಾರ್ಕೆಟ್ ನನಗೆ ಚೆನ್ನಾಗೇ ಕೊಟ್ಟಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. I am happy, I am grateful to market. So ನೀವು ಕಲೀರಿ, ನೀವು ಕೂಡ ಹ್ಯಾಪಿ ಆಗ್ತೀರಾ, ನೀವು ಮಾರ್ಕೆಟ್ಗೆ ಒಂದಿನ thanks ಹೇಳ್ತೀರಾ, ಓಕೆನಾ? ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? Let's see Bank Nifty. Bank ನಿಫ್ಟಿಯಲ್ಲಿ usually bank ನಿಫ್ಟಿಯಲ್ಲಿ ತುಂಬ ಹಳೆ ಈ ಲೈನ್ಸ್ಗಳೆಲ್ಲ ಅವಾಗವಾಗ ಸಿಗ್ತಾ ಇರ್ತವೆ ನನಗೂ. ಏನೂ ಮಾಡೋಕ್ಕಾಗೋದಿಲ್ಲ, because bank ನಿಫ್ಟಿನ ನಾನು ಜಾಸ್ತಿ ನೋಡೋಕೆ ಹೋಗೋದಿಲ್ಲ, ನಿಫ್ಟಿ ಫೋಕಸ್ ಮಾಡೋದ್ರಿಂದ. ಬ್ಯಾಂಕ್ ನಿಫ್ಟಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟಲ್ಲಿ ಸೇಮ್ ನಿಫ್ಟಿ ಥರನೇ ಆಗಿರೋದು. ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ ಡೌನ್ ಆಗೋ ತನಕ ಮಾರ್ಕೆಟಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಮಾರ್ಕೆಟು ಕಂಪ್ಲೀಟ್ ಸೆಲ್ಲಿಂಗ್ ಪ್ರೆಷರ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟ್ ಓಪನ್ ಆಯಿತು, ಓಪನ್ ಆಗಿ ಹೋಲ್ಡ್ ಮಾಡಿ ಇದೊಂದು ನಮ್ಮ ಲಾಸ್ಟು ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಇತ್ತು, ಸಪೋರ್ಟ್ ಲೆವೆಲ್ ಕೂಡ ಇತ್ತು. ಬ್ರೇಕ್ ಡೌನ್ ಮಾಡಿ ಅಪ್ಸೈಡ್ ಹೋಗಿ ಸಪೋರ್ಟಿಂದ ಅಗೇನ್ ಡಿಪ್ ಆಗಿದೆ ಮಾರ್ಕೆಟು. ಸೊ ವೆಯ್ಟ್ ಮಾಡ್ತಾ ಇದೆ ಮಾರ್ಕೆಟು. ವೆಯ್ಟ್ ಅನ್ನೋದಕ್ಕಿಂತ ಸೈಡ್ ವೇಸ್ ಬೀಳೋ ಚಾನ್ಸಸ್ ಇದೆ. ನಾಳೆ ಎಕ್ಸ್ಪೈರ್ ಇರೋದ್ರಿಂದ, ನಿನ್ನೆ ಮಾರ್ಕೆಟ್ ವೈಲ್ಡ್ ಮೂಮೆಂಟ್ ಕೂಡ ಆಗಿರೋದ್ರಿಂದ ಪ್ರೀಮಿಯಂ ಸ್ಪೈಕ್ ಆಗಿದ್ದಾವೆ. ಸೊ ಆಪ್ಷನ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾನೆ, ಈಸಿ ಪ್ರೀಮಿಯಂ ಸಿಗೋದನ್ನ ಯಾಕೆ ಬಿಡಬೇಕು, ಮೆಲ್ಟ್ ಮಾಡ್ಕೊಳ್ಳೋಣ ಅಂತ ಅದೇ ಆಗ್ತಿರೋದು ಇವಾಗಲ್ಲಿ. ಸೊ ಇವಾಗಂತೂ ದಯವಿಟ್ಟು ಟ್ರೇಡ್ ಮಾಡಬೇಡಿ ಅಂಟಿಲ್ ಅನ್ಲೆಸ್ ನಿನ್ನೆ ಲೋ ಆರ್ ಇವತ್ತಿನ high very important in Bank Nifty. ಈ ಎರಡು ಲೆವೆಲ್ ಸೇಮ್ ನಿಫ್ಟಿಯಲ್ಲಿ ಕೂಡ ಅದನ್ನೇ ಹೇಳಿದೆ, ನಿನ್ನೆ ಲೋ ಇವತ್ತಿನ ಹೈ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಂತ. ಅದೇ ಥರ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಿನ್ನೆ ಹೈ ಇವತ್ತಿನ ಲೋ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಅವೆರಡೂ ನೀವು ಇಂಪಾರ್ಟೆಂಟ್ ಕೀ ರೋಲ್ಸ್ ಆಗಿ ಇಟ್ಕೊಂಡು ನೀವು ಟ್ರೇಡ್ ಮಾಡಿ, ಡೆಫಿನೆಟಾಗಿ ಈಸಿ ಆಗುತ್ತೆ. ಒಂದು ಇಂಡಿಕೇಟರ್ನ ಫಾಲೋ ಮಾಡಿ, ಲೈಕ್ ನಾನು ಹೇಗೆ ಸಪೋರ್ಟ್ ರೆಸಿಸ್ಟೆನ್ಸ್ನ ಕ್ಲಿಯರ್ ಕಟ್, ಇದು ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ನಾನು ಹೇಳೋದಿಲ್ಲ, this is like positions of buyers and sellers level, ಓಕೆನಾ? ಈಗ ಕ್ಲಿಯರ್ ಕಟ್ಟಾಗಿ ನಾನು ಹೇಳ್ತಾ ಇದ್ದೀನಿ, ಈ ಎರಡು ಲೆವೆಲ್ನ ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ ಬೈಯರ್ಸ್ ತುಂಬ ಫಾಸ್ಟ್ ಆಕ್ಟಿವೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಬೈಯರ್ಸ್ ಜೊತೆ ಮೂವ್ ಆಗೋಣ. ಈ ಲೆವೆಲ್ ಬ್ರೇಕ್ ಡೌನ್ ಆದರೆ ಸೆಲ್ಲರ್ಸ್ ತುಂಬ ಫಾಸ್ಟಾಗಿ ಆಕ್ಟಿವೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಯಾಕೆಂದರೆ ನಿಮಗೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸಿ, ನಿಮಗೆ ಎವ್ರಿ ಡೇ ಸಿಂಪಲ್ ಸಿಂಪಲ್ ಥಿಂಗ್ಸ್ಗಳನ್ನ ಓವರ್ ಆಲ್ ಟ್ರೆಂಡ್ ಏನು ಹೇಳ್ತಿದೆ ಮಾರ್ಕೆಟಲ್ಲಿ, ಲಾಸ್ಟ್ 3-4 ಡೇಸಿಂದ ಮಾರ್ಕೆಟು ಪ್ರೀವಿಯಸ್ ಲೋನ ಡೌನ್ ಹಿಟ್ಟೇ ಮಾಡ್ತಿಲ್ಲ. ಫಸ್ಟ್ ಟೈಮ್ ಲೋ ಬಂತು ಬ್ಯಾಂಕ್ ನಿಫ್ಟಿಯಲ್ಲಿ, ಸೆಕೆಂಡ್ ಟೈಮ್ ಅಲ್ಲೇ ಡ್ರ್ಯಾಗ್ ಮಾಡ್ಕೊಂಡು ಹೋಯ್ತು, ಹಂಗೇ ಥರ ಪ್ರೀವಿಯಸ್ ಲೋನ ಅಪ್ ಮಾಡ್ಕೊಂಡು ಅಪ್ ಮಾಡ್ಕೊಂಡು ಹೋಗ್ತಾ ಇದೆ. ಇಮ್ಯಾಜಿನ್ ಮಾಡಿ, ನೀವೇನೇ ಟ್ರೆಂಡ್ ಲೈನ್ ಟ್ರೆಂಡ್ ಲೈನ್ ಅಂತೀರಲ್ಲ, this is called picture perfect trend line, ಆಯಿತಾ? ಈ ಲೆವೆಲ್ನ ಏನಾದರೂ ಬ್ರೇಕ್ ಡೌನ್ ಮಾಡಿದರೆ ಮಾರ್ಕೆಟಲ್ಲಿ fresh low one more time create ಆಗೋ ಸಾಧ್ಯತೆ ಜಾಸ್ತಿ ಇದೆ. Because ಮಾರ್ಕೆಟಲ್ಲಿ ಲೋಸ್ಗಳು ಟಚ್ ಆಗಿಲ್ಲ, ಮೂವ್ ಆಗಿದ್ದಾವೆ, ಓಕೆನಾ? This is called analysis. ಇದನ್ನು ನೀವು ಸ್ಲೋಲಿ ಸ್ಲೋಲಿ ಅರ್ಥ ಮಾಡ್ಕೊಂಡಷ್ಟು ಈಸಿ ಆಗ್ತಾ ಹೋಗುತ್ತೆ. ನೀವು ಮಾರ್ಕೆಟ್ನ ಎಲ್ಲಿ ತನಕ ನಿಮ್ಮ ಅರ್ಥ ಮಾಡ್ಕೊಳ್ಳಿಕ್ಕೆ ಟೈಮ್ ಕೊಡೋದಿಲ್ಲ, ಅಲ್ಲಿ ತನಕ ನಿಮಗೆ ಮಾರ್ಕೆಟಲ್ಲಿ ಇದೆಲ್ಲ ಲಾಜಿಕ್ಸ್ ಅರ್ಥ ಆಗೋದಿಲ್ಲ. ಎಲ್ಲಿ ಬೈಯರ್ ಇದ್ದಾನೆ, ಎಲ್ಲಿ ಸೆಲ್ಲರ್ ಇದ್ದಾನೆ, that's too much important ಮಾರ್ಕೆಟಲ್ಲಿ. ಅದನ್ನು ಬಿಟ್ಟು ಬೇರೆ ಇನ್ನೇನು ಬೇಕಿಲ್ಲ. ಸೇಮ್ ಥಿಂಗ್ಸ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಇವಾಗ ಹೇಳ್ದಂಗೆ ನಿಫ್ಟಿಯಲ್ಲಿ ಕೂಡ ಅದೇ ಸೇಮ್ ಪ್ಯಾಟರ್ನ್ ಕೂಡ ಆಗಿದೆ. ಬ್ಯಾಂಕ್ ನಿಫ್ಟಿ ನಿಫ್ಟಿಯಲ್ಲಿ ತುಂಬಾ ಸಮ್ ಟೈಮ್ ಅಷ್ಟೇ ಮಚ್ ಡಿಫ್ರೆನ್ಸ್ ಕಾಣೋದು, ನಿಫ್ಟಿಯಲ್ಲಿ ಕೂಡ ಅಷ್ಟೇ. If you see at least bank ನಿಫ್ಟಿಯಲ್ಲಿ ಒಂದು ಸೈಡೇನಾದ್ರು ಲೋಗೆ ಬಂದೋಗೈತೆ, ನಿಫ್ಟಿಯಲ್ಲಿ ಅವತ್ತಿನ ಲೋನ ಅಗೇನ್ ಮಾರ್ಕೆಟು ಟಚ್ ಕೂಡ ಮಾಡಿಲ್ಲ, ಅಪ್ ಸೈಡೇ ಶಿಫ್ಟ್ ಆಗ್ತೈತೆ, ಅಪ್ ಸೈಡೇ ಶಿಫ್ಟ್ ಆಗ್ತದೆ. You just imagine, ಈ 5 ಲೈನ್ಗಳನ್ನ ನೀವು ಟಚ್ ಮಾಡಿದ್ರೆ ಏನಾಗುತ್ತೆ ಹೇಳಿ? ಮಾರ್ಕೆಟಲ್ಲಿ ಒಂದು ಟ್ರೆಂಡ್ ಲೈನ್ ಕ್ರಿಯೇಟ್ ಆಗುತ್ತೆ, overall trend line. Overall trend line ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ಏನಾಗುತ್ತೆ ಹೇಳಿ? ಇಷ್ಟು ಲೆವೆಲಿಂದ break down, pull back, again market will go down. Simple ತಾನೇ? This is called, ನಿಮಗೆ ಅದಕ್ಕೆ ಹೇಳ್ತಿರೋದು ಮೈಂಡ್ ಸೆಟ್ನ ಫ್ರೀ ಮಾಡ್ಕೊಳ್ಳಿ. ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಎಷ್ಟು ನೀಟಾಗಿ ತೋರಿಸ್ತವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ, ಅದಕ್ಕಿಂತ ಬೇರೆ ಬೇಕಿಲ್ಲ. ಲಾಜಿಕ್ಸ್ಗಳು ಮೈಂಡ್ಸೆಟ್ಟು ಎರಡರೂ ನೀವು ಸಿಂಕ್ ಮಾಡ್ಕೊಂಡಷ್ಟು you always makes good profit in market. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರು ಕ್ಲಾಸ್ ಜಾಯ್ನ್ ಕಲಿಬೇಕು ಅನ್ನೋರಿಗೆ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡ್ಕೊಳ್ಳಿ, ಕಲೀರಿ. Thank you all.